ನಮಸ್ಕಾರ. ಚಾಮುಂಡೇಶ್ವರಿಯ ಭಕ್ತನಾಗಿ ತುಮಕೂರಿನಿಂದ ಪ್ರಾರ್ಥನೆಯೊಂದಿಗೆ ಎರಡು ಮಾತಾಡಲಿಕ್ಕೆ ತಯಾರಾಗಿದ್ದೇನೆ. ಶ್ರೀರಾಮ ದೇವಾಲಯ, ಕೆ.ಆರ್. ಬಡಾವಣೆ, ತುಮಕೂರು, ಅಂದರೆ ಬಾರ್ಲೈನ್ ರಸ್ತೆ. ಇಲ್ಲಿ ಈ ಬಾರಿ 34ನೇ ತುಮಕೂರಿನ ದಸರಾ ಉತ್ಸವವನ್ನು ಇದೇ ಒಂದು ಜಾಗದಲ್ಲಿ ನಾವು ನೆರವೇರಿಸ್ತಾ ಇದ್ದೀವಿ. ತಮ್ಮೆಲ್ಲರ ಆಶೀರ್ವಾದ ಹಾಗೂ ತಾಯಿಯ ಆಶೀರ್ವಾದ ಇದ್ದರೆ ಈ ಒಂದು ತುಮಕೂರು ದಸರಾ ಯಥೇಚ್ಛವಾಗಿ, ಸುಂದರವಾಗಿ, ವಿಜೃಂಭಣೆಯಾಗಿ ರಾರಾಜಿಸಬೇಕೆಂದು ನಾನೆಲ್ಲರನ್ನೂ ಕೂಡ ಮನವಿ ಮಾಡ್ಕೋತಾ ಇದ್ದೀನಿ. ಪ್ರಾರ್ಥನೆಯನ್ನು ಕೂಡ ಮಾಡ್ತಾ ಇದ್ದೀನಿ. ಏಕೆಂತಂದರೆ ಈ ಬಾರಿ ದೊಡ್ಡ ಮಟ್ಟದಲ್ಲಿ, ಜಾಗ ಚಿಕ್ಕದಾಗಿದೆ ಅಂತ ಯಾರೋ ಭಾವಿಸುವಂಥ ಕೆಲಸ ಯಾರಿಗೂ ಇಲ್ಲ. ಏಕೆಂದರೆ ದೇವಾಲಯ ಸಿಗೋದು ಅಷ್ಟು ಸುಲಭ ಅಲ್ಲ. ಒಂದು ದೇವಾಲಯದಲ್ಲಿ ಒಂದು ಕಾರ್ಯಕ್ರಮ ನಡೆಯುತ್ತೆ ಅಂತಂದರೆ 10 ಜನದ ಕಾರ್ಯಕ್ರಮ ಅಲ್ಲವೇ ಅಲ್ಲ. 10 ಜನ ಕಾರ್ಯಕ್ರಮ 1000 ಜನ ಕಾರ್ಯಕ್ರಮ ಆಗುತ್ತೆ. ಅದರಿಂದ 1000 ಜನ 10,000 ಆಗುತ್ತೆ, 10,000 ಲಕ್ಷ ಆಗುತ್ತೆ. ಈ ರೀತಿ ಪ್ರತಿಯೊಂದು ಕಾರ್ಯಕ್ರಮವೂ ಕೂಡ ಇದರೊಳಗಡೆ, ಅಂದರೆ ನಮ್ಮ ಕಾಂಪೌಂಡ್ ಒಳಗಡೆನೆ, ಈ ದೇವಾಲಯ ಕಾಂಪೌಂಡ್ ಒಳಗಡೆ ಏನಿದೆಯೋ ಆ ಕಾಂಪೌಂಡ್ ಒಳಗಡೆನೇ ನಾವು ಈ ಕಾರ್ಯಕ್ರಮ ಮಾಡ್ತಿದ್ದೀವಿ. ಬೇರೆಯವರಿಗೆ ಓಡಾಡಲಿಕ್ಕೆ ಬರಲಿಕ್ಕೆ ಎಲ್ಲ ನಾವು ಯಾರಿಗೂ ತೊಂದರೆ ಕೊಡೋವಂಥ ಕಾರ್ಯಕರ್ತರಿಲ್ಲ. ಕಾರ್ಯಕ್ರಮದ ರೂವಾರಿಗಳು ಕೂಡ ಭಾಳ ಪ್ರಬುದ್ಧರಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾವೆಲ್ಲರೂ ಕೂಡ ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಸಾರ್ವಜನಿಕರ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿದಿನ ಪ್ರತಿದಿನ ನಿಮಗೆ ಯಾವ ಸಮಯಕ್ಕೆ ಅನುಕೂಲ ಆಗುತ್ತೋ ಆ ಸಮಯಕ್ಕೆ ಸಂಸಾರ, ಫ್ಯಾಮಿಲಿ ಸಮೇತ ಅಕ್ಕಪಕ್ಕದವ್ರನ್ನ ಕರೆದುಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ತಾಯಿಯ ಆಶೀರ್ವಾದ ಪಡೆದು ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡಬೇಕೆಂದು ನಮ್ಮೆಲ್ಲರನ್ನು ಪ್ರಾರ್ಥನೆಯೊಂದಿಗೆ ಪ್ರಾರ್ಥಿಸಿಕೊಳ್ಳುತ್ತಿದ್ದೇನೆ. ಜೈ ಕರ್ನಾಟಕ, ಜೈ ಭಾರತ, ಜೈ ಚಾಮುಂಡೇಶ್ವರಿ ತಾಯಿ.